ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದುಕೊಳ್ತೇನೆ. ನನ್ನ ಇವತ್ತಿನ ಈ ಚಿತ್ರೀಕರಣದ ಸವಾಲು ಏನು ಅಂತ ಕೇಳಿದರೆ, ಇಡೀ ಚಿತ್ರೀಕರಣದಲ್ಲಿ ನಾನು ಕನ್ನಡದಲ್ಲಿಯೇ ಮಾತನಾಡಲು ಪ್ರಯತ್ನಿಸುವುದು, ಆಂಗ್ಲ ಪದವನ್ನು ಉಪಯೋಗಿಸದೆ. ನಾನು ಎಲ್ಲಿಯಾದರೂ ಆಂಗ್ಲ ಪದವನ್ನು ಉಪಯೋಗಿಸಿದರೆ ನೀವು ಅದನ್ನು ನನಗೆ ಟೀಕೆ ಟಿಪ್ಪಣಿ ವ್ಯಕ್ತಪಡಿಸಲಿಕ್ಕೆ ಅಂತ ಒಂದು ಕೆಳಗೆ ಒಂದು ಅಂಕಣ ಉಂಟಲ್ಲ, ಅಲ್ಲಿ ಅದನ್ನು ನನಗೆ ತಿಳಿಸಿಕೊಡಿ ಆಯಿತಾ. ಆದಷ್ಟು ಆಂಗ್ಲ ಪದ ಉಪಯೋಗಿಸದೆ ಮಾತನಾಡಲು ಪ್ರಯತ್ನಿಸುತ್ತೇನೆ. ಯಾಕೆ ಈ ಒಂದು ಸವಾಲನ್ನು ತೆಗೆದುಕೊಂಡೆ ಅಂತ ಕೇಳಿದರೆ, ನನ್ನ ಕೊನೆಯ ಚಿತ್ರೀಕರಣದಲ್ಲಿ ನನಗೆ ಒಬ್ಬರು ಅವರ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ರು. ಟೀಕೆ ಟಿಕ್ಕ ಟಿಪ್ಪಣಿಗಳನ್ನು ವ್ಯಕ್ತಪಡಿಸುವ ಆ ಒಂದು ಅಂಕಣದಲ್ಲಿ ನೀವು ಕನ್ನಡದಲ್ಲಿಯೇ ಮಾತನಾಡಲು ಪ್ರಯತ್ನಿಸಿ ಅಂತ ಹೇಳಿ. ನಾನು ನನ್ನ ಕೊನೆಯ ಚಿತ್ರೀಕರಣದಲ್ಲಿ ಕನ್ನಡದಲ್ಲೇ ಮಾತನಾಡಿದ್ದೆ, ಆದರೆ ಆಂಗ್ಲ ಪದವನ್ನು ಅಲ್ಲಲ್ಲಿ ಉಪಯೋಗಿಸ್ತೇನಲ್ಲ, ಬಹುಶಃ ಅದು ಅವರಿಗೆ ನಾನು ಜಾಸ್ತಿ ಉಪಯೋಗಿಸಿದ್ದು ಕಂಡಿರಬಹುದು, ಹಾಗಾಗಿ ಅವರು ಹಾಗೆ ಹೇಳಿದ್ದಾಗಿರಬಹುದು. ಹಾಗಾಗಿ ಅವರ ಆ ಒಂದು ಅನಿಸಿಕೆಯನ್ನು ಸವಾಲಾಗಿ ತೆಗೆದುಕೊಂಡು ಇವತ್ತಿನ ಇಡೀ ಚಿತ್ರೀಕರಣವನ್ನು ನಾನು ಕನ್ನಡದಲ್ಲಿಯೇ ಮಾತನಾಡಲು ಪ್ರಯತ್ನಿಸುವ ಅಂತ ಅಂದುಕೊಂಡಿದ್ದೇನೆ. ಇದುವೇ ಇವತ್ತಿನ ಒಂದು ಚಿತ್ರೀಕರಣದ ವಿಶೇಷ ಕೂಡ. ಪ್ರಥಮವಾಗಿ ನಾನು ಹೇಳುವಾಗ ಮಾತ್ರ MACHIMALE MACHIMALE ಅಲ್ಲ ಯೂಟ್ಯೂಬ್ ಚಾನೆಲ್ ಆ ಎರಡು ಪದವನ್ನು ಮಾತ್ರ ಆಂಗ್ಲ ಪದದಲ್ಲಿ ಹೇಳಿದ್ದು. ನೋಡುವ ಮುಂದೆ ಹೇಗೆ ಸಾಗ್ತದೆ ಈ ಚಿತ್ರೀಕರಣ ಅಂತ ಹೇಳಿ. ಸಂತೋಷ ನನಗೂ ಕೂಡ, ನನಗೂ ಒಂದು ಹೊಸ ಸವಾಲು ಇವತ್ತು ಇಡೀ ಚಿತ್ರೀಕರಣದಲ್ಲಿ ಕನ್ನಡದಲ್ಲಿ ಮಾತನಾಡುವುದು. ಎಷ್ಟೋ ಒಂದು ಮಾಮೂಲಿ ನಾನು ಆಂಗ್ಲ ಪದವನ್ನು ಉಪಯೋಗಿಸುವಲ್ಲೆಲ್ಲ ಯಾವ ಥರ ಕನ್ನಡ ಪದವನ್ನು ಉಪಯೋಗಿಸಬಹುದು ಅಂತ ನಾನು ಕೂಡ ಇವತ್ತು ಕಲಿತುಕೊಳ್ಳುತ್ತೇನೆ. ನೋಡುವ ಹೇಗಾಗ್ತದೆ ಅಂತ. ಈಗ ಬೆಳಗ್ಗೆ ನನಗೆ ಐದು ಮುಕ್ಕಾಲಕ್ಕೆ ಆಗಿದೆ. ಎದ್ದು ನನ್ನ ನಿತ್ಯಕರ್ಮಗಳನ್ನು ಮುಗಿಸಿಕೊಂಡು ಒಂದಷ್ಟು ಮನೆ ಕೆಲಸ ಅಂತ ಇರ್ತದಲ್ಲ, ನನ್ನ ಮಗಳು ಇಲ್ಲಿ ಸ್ವಲ್ಪ ಲೂಟಿ ಮಾಡ್ತಿದ್ದಾಳೆ ಅಣ್ಣನ ಮನೆಯಲ್ಲಿ ಬರೆಯುವ ಪುಸ್ತಕವನ್ನು ಹಿಡಿದುಕೊಂಡು. ಆ ನನ್ನ ಕೆಲಸವನ್ನೆಲ್ಲ ಮುಗಿಸಿಕೊಂಡು ಇನ್ನು ಮಗನನ್ನು ಶಾಲೆಗೆ ತಯಾರು ಮಾಡಲಿಕ್ಕೆ ಅವನನ್ನು ಎಬ್ಬಿಸಬೇಕಲ್ಲ, ಆ ಕೆಲಸಕ್ಕೆ ಬಂದಿದ್ದೇನೆ. ಮಕ್ಕಳನ್ನು ಎಬ್ಬಿಸುವುದು ಎಷ್ಟು ಒಂದು ಸವಾಲು ಅಂತ ಹೇಳಿ ನಾನು ಒಂದು ಹಳೆಯ ಚಿತ್ರೀಕರಣದಲ್ಲಿ, ನನ್ನ ಹಳೆಯ ಚಿತ್ರೀಕರಣಗಳಲ್ಲೆಲ್ಲ ಹೇಳಿದ್ದೇನೆ. ನೋಡುವ ಹೇಗೆಲ್ಲ ಸಾಗ್ತದೆ ಅಂತ. ಇನ್ನು ಅವನನ್ನು ಎಬ್ಬಿಸಿ ಶಾಲೆಗೆ ತಯಾರು ಮಾಡುವುದು. ಹಾ, ಇವತ್ತೆಂಥ ಬಿಸಿಲು ನೋಡಿ. ಸಾಧಾರಣ ಮನೆ ಕೆಲಸ ಸುಮಾರಾಗಿ ಆಗಿ ಬಂತು, ಇನ್ನು ನೆಲ ಒರೆಸುವುದೊಂದು ಬಾಕಿ. ಆದರೆ ವಿಪರ್ಯಾಸ ಎಂತ ಅಂತ ಹೇಳಿದರೆ, ಹೊರಗೆ ಬಿಸಿಲು ಬಂತು ಅಂತ ಸಂತೋಷ ಪಡುವ ಹಾಗಿಲ್ಲ. ಮನೆಯಲ್ಲಿ ನೆಲದಲ್ಲೆಲ್ಲ ಒಸರು ಬರಲಿಕ್ಕೆ ಶುರುವಾಗ್ತದೆ, ಪಸೆ ಏಳಲಿಕ್ಕೆ ಶುರುವಾಗ್ತದೆ ಆಯಿತಾ. ಅದೇ ಬೇಸರ.
ಬಹುಶಃ ಭೂಮಿ ತಾಯಿ ಕೂಡ ಇಷ್ಟು ದಿವಸ ನೆಂದು ನೆಂದು ಒದ್ದೆಯಾಗಿ ಈ ಬಿಸಿಲು ಬಂದಾಗ ಚಂದ ಮೈಯೊಡ್ಡಿ ಕುಳಿತುಕೊಂಡ ಹಾಗೆ ಕಾಣ್ತದೆ ಅಲ್ವಾ. ಸ್ವಲ್ಪ ಗಾಳಿ ಕೂಡ ಬೀಸ್ತಾ ಉಂಟು, ಅಲ್ಲಲ್ಲಿ ಮೋಡ ಕೂಡ ಕಾಣ್ತಾ ಉಂಟು. ನಾನೆಂತ ಮಾಡಿದ್ದೇನೆ ಇವತ್ತು ಅಂತ ಹೇಳಿದರೆ, ಹೊದೆದುಕೊಳ್ಳುವಂಥ ಹೊದಿಕೆ, ಹಾಸುವಂಥ ಹೊದಿಕೆ ಎಲ್ಲವನ್ನ ತೊಳೆದು ಹಾಕಿಕೊಂಡಿದ್ದೇನೆ ಆಯಿತಾ, ಒಂದು ಕಾರಣಕ್ಕಾಗಿ. ಆಮೇಲೆ ಹೇಗೆ ಒಣಗಿಸ್ತೀರಿ? ಹೊರಗೆ ಅಂತೂ ಆರಿಸ್ಲಿಕ್ಕಾಗೋದಿಲ್ಲ, ಯಾಕಂತ ಹೇಳಿದರೆ ಆಗಾಗ ಮಳೆ, ಆಗಾಗ ಬಿಸಿಲು ಚ ಆಟ ಆಡ್ತಾ ಇರ್ತದೆ ಅಂತ ಬಂದರೆ, ಒಳಗೆ ನಿಜವಾಗಿ ಈ ಒಂದು ಸರಳು ಉಂಟಲ್ಲ, ಇದು ಕಿಟಕಿ ಪರದೆ ಹಾಕಲಿಕ್ಕೆ ಮಾಡಿಟ್ಟಂತಹ ಸರಳುಗಳಾಯ್ತಾ ನಿಜವಾಗಿ. ಆದರೆ ನಾವಿಲ್ಲಿ ಪರದೆ ಹಾಕುವುದಿಲ್ಲ ಯಾವ ಕಿಟಕಿಗೆ ಕೂಡ, ಗಾಳಿ ಆಡಲಿಕ್ಕೆ ಯಾಕೋ ಒಂದು ಉದ್ದೇಶದಿಂದ ಹಾಕ್ತಾ ಇಲ್ಲ ನಾವು ಅಂತ ಹೇಳೋದಕ್ಕಿಂತಲೂ ಹೆಚ್ಚಾಗಿ ನಾನು ಆಯಿತಾ. ಸಣ್ಣ ಮಕ್ಕಳಿರುವ ಕಾರಣ ಬಟ್ಟೆಗಳಂತೂ ತೊಳೆದದ್ದು ಒಣಗಿಸ್ಲಿಕ್ಕೆ ಸುಮಾರಿರ್ತದೆ. ಈ ಸರಳುಗಳನ್ನೆಲ್ಲ ಬಟ್ಟೆ ಆರಿಸಲಿಕ್ಕೆ ಉಪಯೋಗಿಸ್ಕೊಂಡಿದ್ದೇನೆ ಆಯಿತಾ. ನನಗಂತೂ ತುಂಬ ಉಪಕಾರ ಈ ಸರಳುಗಳೆಲ್ಲ ಈ ಥರ ಹಾಕಿದ್ದು. ಇಲ್ಲದಿದ್ದರೆ ನೋಡಿ ಅಲ್ಲಿಂದ ಇಲ್ಲಿವರೆಗೆ ನಾವು ಬಳ್ಳಿ ಕಟ್ಟಬೇಕಿತ್ತು. ಆ ಅವಕಾಶದಿಂದ ವಂಚಿತಳಾಗಿ ಬಳ್ಳಿ ಕಟ್ಟುವ ಅವಕಾಶದಿಂದ ಅದನ್ನು ಅವಕಾಶವನ್ನೇ ಕೊಡಲಿಲ್ಲ ಆ ಬಳ್ಳಿಗೆ, ಈ ಸರಳನ್ನೆಲ್ಲ ಹಾಕಿದ ಕಾರಣ ಇದರಲ್ಲಿ ಬಟ್ಟೆಯನ್ನು ಆರಿಸುದು. ನೋಡಿ ಮಗಳು ಎದ್ದು ಕೂತಿದ್ದಾಳೆ, ಜುಟ್ಟು ಕಟ್ಟಿ ಆಗಬೇಕಷ್ಟೆ ಪಾಪ, ಕೂದಲೆಲ್ಲ ಮುಖವನ್ನು ಆವರಿಸಿಕೊಂಡು ಬಿಟ್ಟಿದೆ. ಅದು ಪುನಃ ದಾದೆ ಬತ್ತಾ ಅಜ್ಜೋ ಪಾಪದ್ದು ಪುಟ್ಟಕ್ಕ ಪಾಪದ್ದು, ಬಾ ಬಾರ ಕಂದ. ಯಬ್ಬಾ ಹೇಳಿಕ್ಕೆ ಕೂಡ ನಮಗೆ ಮನಸ್ಸಾಗೋದಿಲ್ಲ. ಓ ಹಾಗೇ ನುಗ್ಗಿಕೊಂಡು ಬರೋದು ತಲೆಯನ್ನು. ಡುಬ್ಬಾದರೆ ಮೋರೆಗೆಲ್ಲ ಕೂದಲ ಇದೆಲ್ಲ, ಮೋರೆಗೆಲ್ಲ ಕೂದಲು ಬಂದು ಮಗಳದ್ದು. ಆ ಪುಟ್ಟುಂಬೆ ಪುಟ್ಟುಂಬೆ ಕುಕ್ಕಿ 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 ಒಕ್ಕು ಬಿಟ್ಟಿದಿಲ್ಲೆಯಾ, ಒಕ್ಕು ಬಿಟ್ಟಿದಿಲ್ಲ. ಅಯ್ಯಪ್ಪ ಇದೆಂತ ಓಹೋ ಮಾಲ್ತನ್ನೆ.
ಪುಟ್ಟಕ್ಕನನ್ನು ಸ್ನಾನ ಎಲ್ಲ ಮಾಡಿಸಿ ಕೂತ್ಕೊಳಿಸಿದ್ದೇನೆ. ಈ ಅವಳು ಹಾಕಿದ ಅಂಗಿ ಉಂಟಲ್ಲ, ಇದನ್ನು ನಾನೇ ಹೊಲಿದದ್ದು. ನನ್ನ ಕಳೆದ ಚಿತ್ರೀಕರಣದಲ್ಲಿ ಹೇಳಿದ್ದೆ ಹೊಲಿದಾದ ನಂತರ ತೋರಿಸ್ತೇನೆ ಅಂತ. ತೋರಿಸ್ತೇನೆ ನೋಡಿ. ಇನ್ನು ನಾನು ಒರೆಸುವುದು. ನಾನು ಒಂದು ಸೀರೆಯಿಂದ ಈ ಒಂದು ಅಂಗಿಯನ್ನು ಅವಳಿಗೆ ಹೊಲಿದದ್ದಾಯ್ತಾ. ಅದು ಬಾಂದಿನಿ ಸೀರೆ, ತುಂಬ ಜಾರ್ತಾ ಇತ್ತು. ಬಹಳ ಕಷ್ಟಪಟ್ಟು ಹೊಲಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಹೊಲಿಗೆ ಕೂತ್ಕೊಳ್ಳಿಸಿದ ಜಾಗದಲ್ಲೆಲ್ಲ ಬಿಡ್ತಾ ಬರ್ತಿತ್ತು.
ತಾನಿ ತಾನಿ ಮಾಡು.
ಹಾಗಾಗಿ ಸ್ವಲ್ಪ ಕಷ್ಟಪಟ್ಟೆ ಅಂತಲೇ ಹೇಳ್ಬಹುದು. ಮತ್ತು ನಾನೇನು ಬಹಳ ಪರಿಣಿತ ದರ್ಜಿ ಅಲ್ಲದ ಕಾರಣ ನನಗೆ ಸಹ ಅದನ್ನು ಯಾವ ಥರ ಕುಳಿತುಕೊಳ್ಳಿಸ್ಬೇಕು ಹೊಲಿವಾಗ ಅಂತ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್
ಅಂಗಿಯಲ್ಲಿ ಎದುರು ಎರಡು ನೆರಿಗೆ ಕೊಟ್ಟಿದ್ದೇನೆ, ಹಾಗೆ ಹಿಂದೆ ಕಟ್ಟಲಿಕ್ಕೆ ಬಳ್ಳಿ ಎಲ್ಲ ಕೊಟ್ಟಿದ್ದೇನೆ. ಕೈಯಲ್ಲಿ ಸಹ ಹಾಗೆ ನೆರಿಗೆಲ್ಲ ಕೂತ್ಕೊಳಿಸಿ ಸಾಧ್ಯವಾದಷ್ಟು ಮಟ್ಟಿಗೆ ಚಂದ ಮಾಡಿ ಹೊಲಿದೆ.
ತಾನಿ ಮಾಡು ತಾನಿ. ನೀ ಹೆಂಗಳ ಹುಡ್ಕ್ಯಾಣ ಬಂದದ? ಎಲ್ಲಿಗೆ ಜೀಜಿಗೆ? ಜೀಜಿಗೆ ಎಲ್ಲಿಗೆ?
ಅಮ್ಮ ಈಗ ಆಟತ್ತೆ.
ಕರ್ಕೊಂಡು ಬಾ ತಂಗಿ.
ಅಮ್ಮ ಪ್ಲೀಸ್ ಹಿಡ್ಕೊ, ನಾನು ಆಟ ಆಡೋದು.
ಹ್ಮ್ ಆಟ ಆಡುದು ಬೇಡ ಈಗ, ಒಳ ಹೊಪ್ಪ. ಆ ಇಂದು ಅಂಗಿ ಎಲ್ಲ ತೆಗೆವ ಮಗಳ. ಯಾರದು ನಳ್ಳಿ ಬಿಡುದು ಅದ ಹೊಪ್ಪ ಅವಳ. ನಾವು ಬಂದದ್ದು ಅಂತ ಅವಳು ಓಡಿಕೊಂಡು ಬಂದದ್ದು. ಇವನನ್ನು ಶಾಲೆಯಿಂದ ಕರ್ಕೊಂಡು ಬಂದದ್ದಲ್ಲ. ಈಗ ಇಲ್ಲಿ ನೀರು ಕಂಡಿತ್ತು. ಸುಬ್ಬಿ ಹೋಪ, ಹಂಗೆಲ್ಲ ಚಂಡಿ ಹೋತು ಹೋಪ. ಈಗ ವಿಷಯ ಏನು ಅಂತ ಕೇಳಿದರೆ, ರಾತ್ರಿ ಚಪಾತಿ, ಅದಕ್ಕೆ ನೆಂಚಿಕೊಳ್ಳಿಕ್ಕೆ ಏನಾದರೂ ಬೇಕಲ್ಲ, ಅದಕ್ಕೆ ಪಾಲಕ್, ಬಟಾಟೆ ಹಾಗೆ ಪನ್ನೀರು ಇದನ್ನು ಹಾಕಿ ಗಸಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಈಗ ಪನ್ನೀರೇ ಕನ್ನಡದ ಪದವ ಅಥವಾ ಪನ್ನೀರಿಗೆ ಕನ್ನಡದಲ್ಲಿ ಬೇರೆ ಪದ ಉಂಟಾ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಪನ್ನೀರು ಅಂತಲೇ ಆ ಶಬ್ದವನ್ನು ಹೇಳ್ತಾ ಇದ್ದೇನೆ, ಆ ವಸ್ತುವನ್ನು. ಆಯಿತಾ? ನನ್ನ ಗಂಡ ಊಟಕ್ಕೆ ಬರುವಾಗ ನೋಡಿ ಇಲ್ಲಿ ಪಾಲಕ್ ಕಾಣ್ತಾ ಉಂಟಾ? ನನ್ನ ಮಗಳು ಕೂಡ ಇಲ್ಲೇ ಇದ್ದಾಳೆ. ಪಾಲಕ್ ತಂದು ಕೊಟ್ಟಿದ್ದಾರೆ. ವಿಷಯ ಏನು ಅಂತ ಕೇಳಿದರೆ, ಈ ಸಮಯದಲ್ಲಿ ಪೇಟೆಯಲ್ಲಿ ಭಾರಿ ವಿರಳ ಅಂತಲೇ ಹೇಳ್ಬಹುದಾಯ್ತಾ ಪಾಲಕ್ ಸಿಗುದು. ಯಾಕಂತ ಹೇಳಿದರೆ ಮಳೆ ಮಳೆ ಬಿದ್ದ ತಕ್ಷಣ ಈ ಪಾಲಕ್ಕು ಒಂಥರ ಕೊಳಿಲಿಕ್ಕೆ ಶುರು ಆಗ್ತದೆ. ಇವಳು ಸ್ವಚ್ಛ ಮಾಡುದು ಅಂತ ಹೇಳಿದರೆ ಭಾರಿ ಚಂದ ಸ್ವಚ್ಛ ಮಾಡಿ ಕೊಡ್ತಿದ್ದಾಳೆ ನನಗೆ. ನಾನು ಇದನ್ನು ಈಗ ಇಲ್ಲಿ ಸ್ವಚ್ಛ ಮಾಡಲಿಕ್ಕೆ ಕೂತಿದ್ದೇನೆ. ಬೇಗ ಕೊಳಿಲಿಕ್ಕೆ ಶುರು ಆಗ್ತದೆ ಇದು. ಆದರೆ ಇದರಲ್ಲಿ ಇರುವ ಪೌಷ್ಟಿಕಾಂಶ ಉಂಟಲ್ಲ, ಅಷ್ಟಿಷ್ಟಲ್ಲ, ಎಷ್ಟೋ ಉಂಟು ಆಯಿತಾ. ಹಾಗೆ ಈಗ ಅದರ ಗಸಿಯನ್ನು ಮಾಡಬೇಕಲ್ಲ, ಇದನ್ನು ಹೇಗಾದರೂ ಮಾಡಿ ಒದಗಿಸ್ಬೇಕು ಈಗ. ಹಾಗಾಗಿ ಬಟಾಟೆಯನ್ನು ಕೂಡ ಬೇಯಿಸಿ ಕಡ್ದು ಹಾಕ್ಕೊಳ್ಳುವ ಅಂತೆಲ್ಲ ಅಂದಾಜು ಮಾಡಿದ್ದೇನೆ, ಮಂದ ಬರಲಿಕ್ಕೆ. ನೋಡುವ ಹೇಗೆಲ್ಲ ಆಗ್ತದೆ ಅಂತ. ಮೊದಲು ಇದನ್ನು ನಾನು ಸ್ವಚ್ಛಗೊಳಿಸ್ತೇನೆ. ಮಗಳು ಕೂಡ ಕೈ ಹಾಕಿದ ಕಾರಣ ಬಹುಶಃ ಬೇಗ ಸ್ವಚ್ಛ ಆಗ್ಬಹುದು ಅಂತ ಅಂದ್ಕೊಳ್ತೇನೆ ಆಯಿತಾ. ಅಷ್ಟು ಚಂದದಲ್ಲಿ ಅವಳು ಸ್ವಚ್ಛ ಕಾರ್ಯಕ್ರಮಕ್ಕೆ ಕೂತಿದ್ದಾಳೆ ಭಕ್ತಿಯಲ್ಲಿ, ಅಲ್ಲ ಮಗಳೇ? ಇದಾ? ಹಾಂ, thank you. ಅಷ್ಟು ಚಂದ ಅವಳ ಕೈಯಲ್ಲಿ ಆಗುವಷ್ಟು ಅವಳು ಸ್ವಚ್ಛ ಮಾಡಿ ಕೊಡ್ತಿದ್ದಾಳೆ.
ಅಲ್ಲ, ಓಹ್, ದುರ್ಬೀನು ಹಾಕಬೇಕು ನಾನು ಹ್ಞೂ ನೋಡಲಿಕ್ಕೆ ಅಲ್ಲದಾ? ಹ್ಞೂ. ನನ್ನ ಮಗಳು ನನಗೆ ಪಾಲಕನ್ನು ಸ್ವಚ್ಛತೆ ಮಾಡಿಕೊಟ್ಟ ಚಂದ, ಸ್ವಚ್ಛ ಮಾಡಿಕೊಟ್ಟ ಚಂದ ನೋಡಿ. ಅಲ್ಲಿ ಹೋಗಿದ್ದಾಳೆ ಈಗ. ಅಷ್ಟಾಗುವಾಗ ಅವಳಿಗೆ ಬಡಿತು. ಅಲ್ಲಿ ಎಂಥದೋ ಒಂದು ನೋಡಿ ಚಿಟ್ಟೆ ಹಾರದು ಕಂಡಿತ್ತು ಅವಳಿಗೆ. ಚೀ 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 ಹಾಕ್ಲಾಕ ಕೈ. ಅದರ ತನಿಖೆಗೆ ಹೋಗಿದ್ದಾಳೆ. ಬಾ ಇಲ್ಲಿ, ಇಲ್ಲಿ ಬಾ, ಬಾ ಇಲ್ಲಿ ಕುಚ್ಚ. ಆಯ್ತಾ ಹೌದಾ? ಓ, ಇನ್ನೆಲ್ಲ ಇನ್ನಾಗ್ಲಿಕ್ಕಿಲ್ಲ ವಹಿವಾಟು. ಇನ್ನೆಲ್ಲ ತಕೊಂಡು ಹೋಗಿ ಅಕ್ಕಚ್ಚಿನ ವಾಲ್ದಿಗೆ ಹಾಕ್ಲಿಕ್ಕೆ ಶುರು ಮಾಡ್ತಾಳೆ. ಇನ್ನು ನಾನು ಸ್ವಚ್ಛ ಮಾಡಿಕೊಳ್ಳದಿದ್ರೆ ಎಲ್ಲ ಸ್ವಚ್ಛ ಕಾರ್ಯಕ್ರಮ ಅವಳು ಶುರು ಮಾಡ್ತಾಳೆ. ಮಾಡಿ ಆಗುವಾಗ ಇಷ್ಟು ಸಿಕ್ಕಿದ್ದು ಒಂದು ಪಾತ್ರದಲ್ಲಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಕೊಂಡು ಬೇಯಿಸ್ಕೊಳ್ಳೋದು. ತುಂಬ ನೀರು ಕೂಡ ಹಾಕಲಿಲ್ಲ ನಾನು, ಯಾಕಂತ ಹೇಳಿದ್ರೆ ಅದು ಸೆಕೆ ಬಂದ ಕೂಡಲೇ ಬೇಯ್ತದೆ, ರಪ್ಪ ಬೇಯ್ತದೆ ಇದು. ಹಾಗಾಗಿ ತುಂಬ ಏನು ಕುದಿಸಿಕೊಳ್ಳೋದು ಅಂಥ ಪ್ರಮೇಯ ಎಲ್ಲ ಇದು ಬರುವುದಿಲ್ಲ ಆಯಿತಾ. ನಾನು ಬೇಯಿಸಲಿಕ್ಕೆ ಇಟ್ಟು ಐದು ನಿಮಿಷ ಆಯಿತು ಅಷ್ಟೇ. ಅಷ್ಟಾಗುವಾಗಲೇ ನೋಡಿ ಪಾತ್ರೆ ಪೂರ್ತಿ ಇದ್ದ ಸೊಪ್ಪು ಸುಗ್ಗಿ ಹೋಗಿ ಎಷ್ಟಾಗಿದೆ ಅಂತ ಹೇಳಿ. ಇನ್ನು ಇದನ್ನು ಆರಿಸಿಕೊಳ್ಳೋದು, ಆಮೇಲೆ ಇದನ್ನು ತಣಿಲಿಕ್ಕೆ ಬಿಡುದು. ಯಾಕಂತ ಹೇಳಿದರೆ ಇದನ್ನು ಕಡಿದುಕೊಳ್ಳಿಕ್ಕೆ ಉಂಟು. ಈಗ ನಾನಿಲ್ಲಿ ಪನ್ನೀರನ್ನು ಹುರಿದುಕೊಳ್ತಾ ಇದ್ದೇನೆ ಆಯಿತಾ. ನನಗೆ ಇಷ್ಟರವರೆಗೆ ಪನ್ನೀರ್ ಹುರಿದದ್ರಲ್ಲೂ ಈ ಈ ಥರ ಎಂತ ಹೇಳುದು ಹುಡಿ ಹುಡಿ ಆಗದೆ ಭಾರಿ ಚಂದದಲ್ಲಿ ನಾನು ಹುರಿದದ್ದು ಇದೇ ಪ್ರಥಮ ಬಾರಿ ಆಯಿತಾ. ಹಾಗಾಗಿ ನನಗೊಂದು ಭಾರಿ ಸಂತೋಷ. ಯಾಕಂತ ಹೇಳಿದ್ರೆ ಪ್ರಥಮ ಬಾರಿ ನಾನು ಹುರಿದಂಥ ಪನ್ನೀರು ಹುಡಿ ಆಗಲಿಲ್ಲ ಅಂತ ಹೇಳಿ. ಆಮೇಲೆ ಇಲ್ಲಿ ಎರಡು ನಿಮಗೆ ಮರದ ಸೌಟ್ ಕಾಣ್ತದಲ್ಲ, ಸಟ್ಟುಗ, ಇದಕ್ಕೊಂದು ವಿಶೇಷ ಉಂಟಾಯ್ತಾ ನಮ್ಮ ಮನೇಲಿ. ಎಂತಂತ ಹೇಳಿದ್ರೆ ಈ ಮರದ ಸಟ್ಟುಗಕ್ಕೆ ಈಗ ನಾನು ಇದರಲ್ಲಿ ಹುರಿದುಕೊಂಡಿದ್ದೇನೆ, ಹಾಗಾಗಿ ಇಲ್ಲೆಲ್ಲ ನಿಮಗೆ ಪದಾರ್ಥಗಳು ಅಂಟಿದ್ದು ಕಾಣ್ತಾ ಇರಬಹುದು. ಇಲ್ಲದಿದ್ರೆ ಕ್ಲೀನ್ ಉಂಟಾಯ್ತಾ, ಇನ್ನು ತೊಳೆದಾಗ ಕ್ಲೀನ್ ಆಗ್ತದೆ. ಈ ಮರದ ಸಟ್ಟುಗಕ್ಕೆ ನನ್ನ ಗಂಡನಷ್ಟೇ ವಯಸ್ಸಾಯ್ತು, ಗೊತ್ತುಂಟಾ? ಆ ನನ್ನ ಗಂಡನ ವಯಸ್ಸು ಹೇಳಲಿಕ್ಕೆ ನನಗೆ ಏನು ಪ್ರಾಬ್ಲಮ್ ಇಲ್ಲ, ಅವರಿಗೆ ಮೂವತ್ತೊಂದು ವರ್ಷ. ಈ ಸಟ್ಟುಗಕ್ಕೆ ಕೂಡ ಮೂವತ್ತೊಂದು ವರ್ಷ ಆಯಿತು. ಇದನ್ನ ಮಾಡಿಕೊಟ್ಟದ್ದು ನನ್ನ ಅತ್ತೆಯ ಸಣ್ಣ ಅಣ್ಣ, ಪೆರುವ ಅವರ ಮನೆ, ಅಂದರೆ ನನ್ನ ಗಂಡನ ಸೋದರ ಮಾವ ಮಾಡಿಕೊಟ್ಟದ್ದು. ನನ್ನ ಗಂಡನಿಗೆ ಮಣ್ಣಿ ಕಾಯಿಸ್ಲಿಕ್ಕೆ, ಈಗ ಸಣ್ಣ ಮಕ್ಕಳಿಗೆಲ್ಲ ಮಣ್ಣಿ ಕೊಡ್ತಾರಲ್ಲ, ಆ ಮಣ್ಣಿಯನ್ನ ಕಾಯಿಸ್ಲಿಕ್ಕೆ ಮಾಡಿಕೊಟ್ಟಂತಹ ಎರಡು ಸಟ್ಟುಗ ಆಯ್ತಾ. ಅವರಿಗೆ ಸಹ ಗೊತ್ತಿಲ್ಲ ಇದೀಗ ಕೂಡ ಇಲ್ಲಿ ಉಂಟು ಅಂತ ಹೇಳಿ. ಬಹುಶಃ ಅವರು ಈ ಒಂದು ದೃಶ್ಯವನ್ನ ನೋಡಿದ್ರೆ ಸಂತೋಷ ಪಡಬಹುದು. ನೋಡುವ ಹೇಗೆ ಬರ್ತದೆ ಅವರ ಒಂದು ಅನಿಸಿಕೆ ಕೂಡ ಅಂತ ಇರಲಿ. ಹಾಗಾಗಿ ಈ ಒಂದು ಸಟ್ಟುಗಕ್ಕೆ ಮೂವತ್ತೊಂದು ವರ್ಷ ಆಯಿತು ಅಂತ ಹೆಮ್ಮೆಯಿಂದ ಹೇಳಿಕೊಳ್ತೇನೆ.
ಎಲ್ಲರೂ ಅಂದುಕೊಳ್ಬಹುದು ಎಂತ ನಮ್ಮ ಮನೆಯಲ್ಲಿ ಇದಕ್ಕಿಂತ ಹಳೆ ವಸ್ತುಗಳು ಉಂಟು ಅಂತ. ವಿಷಯ ಹಾಗಲ್ಲ, ನಮ್ಮ ನಮ್ಮ ವಸ್ತುಗಳ ಮೇಲೆ ನಮಗಿರುವ ಹೆಮ್ಮೆ, ಸಂತೋಷ ಆಯಿತಾ. ನನ್ನ ಅತ್ತೆಗೆ ಕೂಡ ಇದರ ಮೇಲೆ ತುಂಬ ಪ್ರೀತಿ, ಯಾಕಂತ ಹೇಳಿದ್ರೆ ಅವರ ಅಣ್ಣ ಮಾಡಿಕೊಟ್ಟದ್ದು, ಹಾಗೆ ಇಲ್ಲಿವರೆಗೆ ಕಾಪಾಡಿಕೊಂಡು ಬಂದದ್ದು. ನೋಡಿ, ಪಾತ್ರದಲ್ಲಿ ಇಷ್ಟು ಸೊಪ್ಪಿತ್ತು, ಬೆಂದಾಗ ಇಷ್ಟಾಯಿತು, ಕಡೆದಾಗ ಈಗ ಇಷ್ಟೇ ಆದದ್ದು. ಅದಕ್ಕೆ ಈ ಸೊಪ್ಪುಗಳ ಗಸಿ ಇಂಥದ್ದೇನಾದರೂ ಮಾಡ್ತೇವೆ ಅಂತ ಹೇಳಿ ಆದರೆ ತೂಕಗಟ್ಟಲೆ ಬೇಕಾಗ್ತದೆ ಈ ಸೊಪ್ಪುಗಳೆಲ್ಲ. ನಮಗೆ ಸಿಕ್ಕಿದ್ದು ಕಡಿಮೆ, ಹಾಗಾಗಿ ನೋಡುವ ಬಟಾಟೆಯನ್ನೆಲ್ಲ ಹಾಕಿ ಮಂದ ಬೆರೆಸ್ಲಿಕ್ಕೆ ಆಗ್ತದಾ ಅಂತ ನೋಡ್ತೇನೆ. ಇಲ್ಲ, ಅದಲ್ಲದೆ ಅನನಾಸಿನ ಸಿಹಿ ಕೂಡ ಉಂಟು ಚಪಾತಿಗೆ ಹಾಕಿ ತಿನ್ನಲಿಕ್ಕೆ ಆಯಿತಾ. ಸರಿ, ಇನ್ನು ಇದನ್ನು ನಾನು ಬೇಗ ಬೇಗ ಗಸಿ ಮಾಡ್ತೇನೆ. ಪ್ರಥಮವಾಗಿ ಒಲೆಯಲ್ಲಿ ಬಾಣಲೆಯನ್ನು ಇಟ್ಟು ನಂತರ ಬೆಂಕಿ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಈರುಳ್ಳಿ ಹಾಕಿ ಇದನ್ನು ಚೆಂದ ಮಾಡಿ ಹುರಿದುಕೊಳ್ತಾ ಇದ್ದೇನೆ. ಈರುಳ್ಳಿಯನ್ನು ನಾನು ಸಣ್ಣಗೆ ಹೆಚ್ಚಲಿಲ್ಲ, ಯಾಕಂತ ಹೇಳಿದರೆ ಹೋಳು ರೂಪದಲ್ಲಿ ತಿನ್ನುವಾಗ ಸಿಗಲಿ ಅಂತ ಹೇಳುವ ಉದ್ದೇಶಕ್ಕೋಸ್ಕರ. ಇದನ್ನು ಚೆಂದ ಮಾಡಿ ಇನ್ನು ಕೆಂಪಗಾಗುವಲ್ಲಿವರೆಗೆ ಹುರಿದುಕೊಳ್ಳುವುದು. ಮತ್ತು ಟೊಮೆಟೊ ಕೂಡ ಹಾಕಿಕೊಂಡಿದ್ದೇನೆ. ಬಹುಶಃ ಟೊಮೆಟೊಕ್ಕೆ ಗೋದೆ ಹಣ್ಣು ಹೇಳ್ತಾರಾ ಗೊತ್ತಿಲ್ಲ, ಹಾಗಾಗಿ ಟೊಮೆಟೊ ಅಂತಲೇ ಹೇಳಿದೆ. ಟೊಮೆಟೊವನ್ನು ಕೂಡ ಹಾಗೆ ನಾನು ಸ್ವಲ್ಪ ದೊಡ್ಡ ಗಾತ್ರದಲ್ಲೇ ಕತ್ತರಿಸಿಕೊಂಡಿದ್ದೇನೆ. ಇದನ್ನು ಸಹ ಹಾಕಿ ಸ್ವಲ್ಪ ಬೇಯಿಸಿಕೊಳ್ಳುವುದು. ಇನ್ನು ಖಾರಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಗೆ ಅರಸಿನ ಹುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ಆಗ ಹುರಿದಿಟ್ಟುಕೊಂಡ ಪನ್ನೀರನ್ನು ಕೂಡ ಹಾಕಿಕೊಂಡೆ. ಮತ್ತೆ ಪುನಃ ಚಂದ ಸೌಟನ್ನು ಆಡಿಸೋದು. ಇನ್ನು ಇದಕ್ಕೆ ಕಡೆದಿಟ್ಟುಕೊಂಡಂತಹ ಪಾಲಕನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಹಾಕಿಕೊಂಡಾದ ನಂತರ ಸಹ ಇದರಲ್ಲಿ ಉಳಿದಿರ್ತದಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಚಂದ ಆಡಿಸಿ ಇದನ್ನು ಸಹ ಹಾಕ್ಕೊಳ್ತೇನೆ ಆಯಿತಾ ನಾನು. ಇನ್ನು ಇದಕ್ಕೆ ನಾನು ಹುಡಿ ಮಾಡಿಟ್ಟುಕೊಂಡಂತಹ ಬಟಾಟೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ಚಂದ ಬೆರೆಸಿಕೊಳ್ಳೋದಾಯ್ತಾ. ಇಷ್ಟಾಗುವಾಗಲೇ ಪರಿಮಳ ಬಂದಿದಲ್ಲ. ನನ್ನ ಮಕ್ಕಳಿಬ್ಬರು ಓಡಿ ಬಂದರು, ಮಗ ಓಡಿದ, ಮಗಳು ಓಡ್ತಾ ಇದ್ದಾಳೆ ನೋಡಿ. ಇನ್ನು ಪ್ರಯೋಜನ ಇಲ್ಲ, ಇನ್ನೆಂತ ಇಲ್ಲಿ ಈಗ ಸದ್ಯಕ್ಕೆ ಸಿಗುವ ಅಂದಾಜಿಲ್ಲ ಅಂತ ಹೇಳಿ ಕೂ ಕೂ ಅಂತ ಹೇಳಿದ ಅವಳಿಗೆ ಕೊಡು ಅಂತ ಹೇಳೋದಕ್ಕೆ ಕೂ ಕೂ ಅಂತ ಹೇಳಲಿಕ್ಕೆ ಶುರು ಮಾಡಿದಾಳೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಆಮೇಲೆ ಚಂದ ಇದನ್ನು ಕುದಿಲಿಕ್ಕೆ ಬಿಡೋದು. ಬಣ್ಣ ನೋಡಿ, ಈ ಥರ ಮಾಡುವಾಗ ಹೋಳುಗಳೆಲ್ಲ ಕಾಣ್ತಾ ಉಂಟಲ್ಲ, ಯಾವಾಗ ಚಪಾತಿ ಮಾಡಿ ಇದನ್ನು ತಿಂತೇನೆ ಅಂತ ಕಾಣ್ತಾ ಉಂಟಾಯ್ತಾ ನನಗೆ. ಸ್ವಲ್ಪ ನಾನು ಆಹಾರ ಪ್ರಿಯ ಆದ ಕಾರಣ ಆಸ್ವಾದಿಸೋದು ಹೆಚ್ಚು ನನ್ನ ಗುಣ ಆಯಿತಾ. ನಾನು ಉಪ್ಪು ಸಾಕಾಗಿದ ಅಂತ ರುಚಿ ನೋಡಿದಾಯ್ತಾ,
ನನ್ನ ಮಗಳು ಕೂಡ ಇಲ್ಲಿ ರೆಡಿಯಾಗಿದ್ದಾಳೆ ಕೈ ಹಿಡಿದು. ಹಾ ಕೊಡ್ತೆ, ಹಿಡಿ ಹಿಡಿ. ಹಾ ರುಚಿ ನೋಡ್ಲಿಕ್ಕೆ ಮಿನಿ ಉಜ್ಜಿ ಆತ ಮಗಳೇ, ಇಲ್ಲ ಆಫ್ ಮಾಡಿದ್ದೆ. ತಿನ್ನು ತಿನ್ನು. ಒಪ್ಪ ಇದ್ದಾ ಒಪ್ಪ ಇದ್ದಾ? ಹ್ಞೂ. ಇಲ್ಲಿಯೇ ಕಾವಲು ನಿಂತಿದ್ದಾಳೆ, ಕೋ ಕೋ ಅಂತ ಹೇಳಿಕೊಂಡು. ಕೋ ಅಂತ ಹೇಳಿದ್ರೆ ಕೊಡು ಅಂತ ಕೇಳುದವಳು. ಎಲ್ಲವೂ ಹಾಗೆ ಶಬ್ದದ ಪ್ರಥಮ ಅಕ್ಷರ ಹೇಳಲಿಕ್ಕೆ ಶುರು ಮಾಡಿದಾಳೆ. ಆ ಕೊಡುವ ಕೊಡುವ ಉಜ್ಜಿ ಇದ್ದು ಉಫ್ ಉಫ್ ಮಾಡಿ ಕೊಡ್ತೆ, ಉಫ್ ಹೇಳಿ ಊದಿಕೊತ್ತೆ. ಬೇಕಾ? ಲಾಯ್ಕ ಕುದಿಯಲಿ ಮಗಳೇ. ಹಾ ಕು ಕುದಿಯಲಿ. ಹ್ಮ್ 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 ಮಮ್ಮಮ್ಮ. ಅಂತೂ ನನ್ನ ಪಾಲಕ್ ಪನ್ನೀರ್ ಬಟಾಟೆ ಗಸಿ ತಯಾರು ಆಯ್ತಾಯ್ತಾ. ಚಂದ ಕುದಿಲಿಕ್ಕೆಲ್ಲ ಪ್ರಾರಂಭ ಆಗಿದೆ. ಹೊಗೆ ಓಡುದು ಕಾಣ್ತಾ ಇರಬಹುದು, ಪರಿಮಳ ಕೂಡ ಬರ್ತಾ ಉಂಟು. ಹ್ಮ್ ಇನ್ನು ಚಪಾತಿಗೆ ಹಾಕಿ ತಿನ್ನುವುದಷ್ಟೇ ಕೆಲಸ. ಅಂತೂ ಆಗ ಮಾಡಿದ ಗಸಿಗೆ ಕೂಡ್ಲಿ ನೆಂಚಿಕೊಂಡು ತಿನ್ನಲಿಕ್ಕೆ ಇಲ್ಲಿ ಚಪಾತಿ ತಯಾರಾಗಿದೆ. ಮನೆಯವರದ್ದೆಲ್ಲವೂ ಆಯಿತು. ನಾನು ಮತ್ತು ಅತ್ತೆ, ನಮ್ಮ ಮನೇಲಿ ಯಾವತ್ತೂ ನಾನು ಮತ್ತು ಅತ್ತೆ ಕೊನೆ ಪಂಕ್ತಿ ಆಯಿತಾ. ಜೊತೆಗೆ ಅನನಾಸಿದು ಸಿಹಿ. ನಿಜವಾಗಿ ಈ ಅನನಾಸಿನ ಸಿಹಿಗೋಸ್ಕರ ಚಪಾತಿ ಮಾಡುವ ಅಂತ ಹೇಳಿದ್ದು, ಆದರೆ ಅದುಂಟಲ್ಲ ಪಾಲಕ್ ಪನ್ನೀರು ಕೂಡ ಅದರ ಜೊತೆ ಸೇರಿತ್ತು. ಹಾಗೆ ಒಂದು ಲೋಟ ಹಾಲು. ಈ ಪುಟ್ಟಕ್ಕನಿಗೆ ಎಲ್ಲ ಆಗಿದೆ, ಆದರೂ ಸಹ ಇಲ್ಲಿ ನೋಡಿ ಅನನಾಸಿದು ಸಿಹಿ ತಿಂದುಕೊಂಡು ಕೂತಿದ್ದಾಳೆ ಆಯಿತಾ. ಇಲ್ಲಿ ಅತ್ತೆ ಕೂಡ ಶುರು ಮಾಡಿ ಆಗಿದೆ, ಇನ್ನು ನಾನು ಶುರು ಮಾಡೋದು. ನಾನು ತಿನ್ನಲಿಕ್ಕೆ ಶುರು ಮಾಡುವ ಮುಂಚೆ ಲೈಕ್ ಆಯ್ತಲ್ಲತ್ತೆ, ಒಳ್ಳೆಯದಾಗಿದೆ ಹೇಗಾದರೂ, ಅದು ನಾನು ಸಹ ಹೇಗಾದರೂ ತಿಂದು ಒಳ್ಳೆಯದಾಗಿದೆ ಅಂತಲೇ ಹೇಳುದು. ಹಾಗಾಗಿ ಅದಕ್ಕಿಂತ ಮುಂಚೆ ನಾನು ಇವತ್ತಿನ ಈ ಒಂದು ಚಿತ್ರೀಕರಣವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಬಹುಶಃ ನಾನಿವತ್ತು ತುಂಬ ಶ್ರಮ ಹಾಕಿದ್ದೇನೆ ಈ ಒಂದು ಚಿತ್ರೀಕರಣಕ್ಕೆ, ಆಲೋಚನೆ ಮಾಡಿ ಮಾತನಾಡಿದ್ದೇನೆ. ಯಾಕಂತ ಹೇಳಿದರೆ ಎಲ್ಲಿಯೂ ಆಂಗ್ಲ ಪದ ಬರಬಾರ್ದು ಅಂತ ಹೇಳಿ ಒಂದು ಸವಾಲು ತೆಗೆದುಕೊಂಡ ಕಾರಣ ನೋಡುವ ಎಷ್ಟು ಕಡೆ ಆಂಗ್ಲ ಪದ ಬಂದಿದೆ ಅಂತ ನನಗೆ ಕೂಡ ಗೊತ್ತಾಗೋದು ಇನ್ನು ಈ ಚಿತ್ರೀಕರಣವನ್ನು ತುಂಡರಿಸಿ ಜೋಡಿಸುವಾಗಲೇ ಆಯ್ತಾ. ನೋಡುವ ಹೇಗೆ ಬರ್ತದೆ ಅಂತ ನಾನು ಕೂಡ ಆಗಲೇ ನೋಡ್ತೇನೆ. ಜೊತೆಗೆ ಇವತ್ತಿನ ಈ ಚಿತ್ರೀಕರಣ ನಿಮಗೆ ಇಷ್ಟವಾದಲ್ಲಿ ಒಂದು ಇಷ್ಟ ಕೊಡುವುದನ್ನು ಮರಿಬೇಡಿ. ಹಾಗೆ ನಿಮ್ಮ ಟೀಕೆ ಟಿಪ್ಪಣಿಗಳನ್ನು ಆ ಅಂಕಣದಲ್ಲಿ ನನಗೆ ತಿಳಿಸಿಕೊಡಿ. ಮತ್ತು ಈ ಚಿತ್ರೀಕರಣ ನಿಮಗೆ ಇಷ್ಟವಾದಲ್ಲಿ ಇನ್ನೊಬ್ಬರಿಗೆ ಕಳುಹಿಸುವುದನ್ನು ಮರೆಯಬೇಡಿ ಆಯಿತಾ. ಮತ್ತೆ ಮುಂದಿನ ಚಿತ್ರೀಕರಣದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ.